ಬಾಯ್ಸ್ ಅಂಡ್ ಗರ್ಲ್ಸ್, ನಮಸ್ಕಾರಗಳು. Welcome to ಇವತ್ತಿನ ಹೊಸ ವಿಡಿಯೋ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಡೇರ್ ಮಾಡ್ತಾ ಇದ್ದೀನಿ ನಾನು. ಡೇರ್ ಏನು ಅಂತಂದರೆ, ನೀವೆಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ, ನಿಮ್ಮ ಸ್ವಂತ ಇನ್ಸ್ಟಾಗ್ರಾಮ್ನೇ ನೀವು ಓಪನ್ ಮಾಡಿ ಅದನ್ನ ರೀಲ್ ಸೆಕ್ಷನ್ ಆಗಿರ್ಬೋದು, ಇಲ್ಲಾಂದರೆ ಸರ್ಚ್ ಸೆಕ್ಷನ್ ಆಗಿರ್ಬೋದು, ಓಪನ್ ಮಾಡೋಕ್ಕೆ ಪಬ್ಲಿಕ್ಕಲ್ಲಿ ಭಯ ಆಗುತ್ತೆ. ಯಾಕೆ ಹೇಳಿ? ನನಗಂತೂ ಪರ್ಸ್ನಲಿ ಭಯ ಆಗುತ್ತೆ. ಯಾವಾಗ ಯಾವ ಥರ ರೀಲು ಹೆಂಗೆ ಪಾಪ್ ಆಗುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ಅದು ಏನು ಅಲ್ಗರಿದಮ್ ಅಂತ ಗೊತ್ತಾಗೋದಿಲ್ಲ, ಸ್ವಲ್ಪ ಭಯ ಆಗುತ್ತೆ. ಯಾವ್ದಾದ್ರು ಆಕ್ವರ್ಡ್ ಸಿಚುವೇಶನ್ ಕ್ರಿಯೇಟ್ ಮಾಡೋಂಥದ್ದು, ಇಲ್ಲ ಅಕ್ಕಪಕ್ಕದಲ್ಲಿರೋರು ಯಾರಾದರೂ ಇಣಕ್ಬಿಟ್ರೆ ನಮ್ಮ ಮೊಬೈಲ್ಗೆ ಏನು ಅನ್ಕೋತಾರೋ ಅವರು ಅನ್ನೋ ಲೆವೆಲ್ಗೆ ರೀಲ್ಸ್ಗಳು ಬರ್ತವೆ. ನಾನು ಸುಮಾರು ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ಇವತ್ತು ಲೈವಲ್ಲಲ್ಲ, ರೆಕಾರ್ಡಲ್ಲಿ ಕುತ್ಕೊಂಡು ಯಾವುದು ಮಿಸ್ ಮ್ಯಾಚ್ ಮಾಡಿದರೆ, ಯಾವುದನ್ನು ಕಟ್ ಮಾಡಿದರೆ ಕ್ಲೀನಾಗಿ ರೀಲ್ಸ್ನ ನೋಡ್ತೀನಿ, ಒಂದಾದ್ಮೇಲೆ ಒಂದು ಯಾವ್ದು ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಅದು ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು, ಯಾವುದೇ ಟ್ರಾಲ್ ಆಗಿರ್ಬೋದು, ಏನು ಬಂದ್ರೂ ಅದನ್ನ ಹಾಗೆ ಪೋಸ್ಟ್ ಮಾಡ್ತೀನಿ, ಓಕೆನಾ? ನೀವು ನೋಡಿರಂತೆ ನನಗೆ ಯಾವ ಥರ ರೀಲ್ಸು ಸಜೆಸ್ಟ್ ಆಗುತ್ತೆ ಅಂತ. ಸೊ ಇದನ್ನು ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, let's go guys. Guys ನೋಡ್ಕೊಂಬಿಡಿ guys, ಇದು ನಂದೇ ಅಕೌಂಟು, ನನ್ನ ಒರಿಜಿನಲ್ ಅಕೌಂಟ್ ಅಲ್ಲ. ಒರಿಜಿನಲ್ ಅಕೌಂಟ್ ಇಲ್ಲಿ ಕಾಣ್ತೀವಿ ನೋಡಿ, KGK Gowda, ಇದು ನನ್ನ ಒರಿಜಿನಲ್ ಅಕೌಂಟು. ನೆಕ್ಸ್ಟ್ ವಿಡಿಯೋದಲ್ಲಿ ಈ ವಿಡಿಯೋ ಒಳ್ಳೆ ರೆಸ್ಪಾನ್ಸ್ ಬಂತು ಅಂದರೆ ನೆಕ್ಸ್ಟು ಆ ಒಂದು ನನ್ನ ಒರಿಜಿನಲ್ ಅಕೌಂಟಲ್ಲಿ ಸ್ಕ್ರಾಲ್ ಮಾಡಿದ್ರೆ ಯಾವ್ಯಾವ ವಿಡಿಯೋ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬೇಸಿಕಲಿ ಏನಂದರೆ ಅಲ್ಲಿ ಬರೋ ವೀಡಿಯೋಸ್ ಎಲ್ಲ ಅದು ಈ ಸಾಂಗ್ಸು ಗಿಂಗ್ಸು ಕಾಪಿ ರೈಟೆಡ್ ಕಂಟೆಂಟು ಮ್ಯೂಸಿಕ್ಗಳ ಮೇಲೆ ಬರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನಾನು ಹಾಕೋಕ್ಕೆ ಆಗಲ್ಲ, ಎಲ್ಲ ಬರೀ ಬೀಪ್ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ಮಾಡ್ತಾಯಿಲ್ಲ. ಇದು ಅಷ್ಟೇ ನಂದೇ ಅಕೌಂಟು, KGK business ಅಂದ್ಬಿಟ್ಟು ಒಂದು ಸ್ಪೆಷಲ್ ಅಕೌಂಟ್ ಇತ್ತು. ಅವಾಗ ಅವಾಗ ರೀಲ್ಸು ಬಿಸ್ನೆಸ್ ರಿಲೇಟೆಡ್ ಆಗ್ತಿದೆ. ಸೊ ಎನಿವೆ ಅದರ ರೀಲ್ ಸೆಕ್ಷನ್ಗೆ ಹೋಗೋಣ. ಈಗ ಲೆಫ್ಟಲ್ಲೇ ಇದೆ. Me after doing what we discussed in our chats. First ಒನೇ ಹಿಂಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ that's okay. ಹೋಗ್ತಾ ಇದೆ ಇವಾಗ ಟ್ರ್ಯಾಕಿಗೆ. ಮೋಸ್ಟ್ಲಿ ಅದು ಕೇಳಿಸ್ಕೊಂಡ್ಬಿಡುತ್ತೆ ಅನ್ಸುತ್ತೆ ಇನ್ಸ್ಟಾಗ್ರಾಮ್ನ algorithm. When she don't trust me on my pull out method guys.
ಬೀಳಲ್ಲ ಹಂಗ್ ಕುಲುಕ್ತಿ ನಾವು. <laughs> ಬಿತ್ತ ಬೀಳಲ್ಲ ಹಂಗ್ ಕುಲುಕ್ತಿ ನಾವು.
Oh my god ಝೀಲಾ, ನಾನೇನಾದ್ರು ಪಬ್ಲಿಕ್ಕಲ್ಲಿ ಇವೆಲ್ಲ ಓಪನ್ ಮಾಡಿಬಿಟ್ರೆ, ಆದರೂ ನೋಡಿಲ್ಲ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು, ಬಟ್ ಆದ್ರೂ ಅಕ್ಕಪಕ್ಕದಲ್ಲಿ ಕೂತಿರೋರು ಇಣಕ್ಬಿಟ್ರೆ ಅವ್ರೇನು ಅನ್ಕೋತಾರೆ ಅನ್ನೋ ಥಾಟ್ ಇವಾಗಲೂ ಇದೆ ನನಗೆ. ಈ ಥರದ್ದು ಏನಾದ್ರು REELS ಬಂದುಬಿಟ್ರೆ. ನೆಕ್ಸ್ಟ್ ಹೋಗೋಣ. That one friend after deactivating Instagram for 2 days.
My aim is to become a successful person in the future.
Okay, ಅಂಥದ್ದೇನು ಸೀನು ಗೀನು ಏನು ಇರಲಿಲ್ಲ ಇದರಲ್ಲಿ. ಅದು ಇದಕ್ಕೂ 1.8 ಮಿಲಿಯನ್ ಲೈಕ್ಸು. ಗುರು, ಇವ್ರಿಗೆಲ್ಲ ಲೈಕ್ಸ್ ಎಲ್ಲಿಂದ ಬರ್ತಾದೆ? ಯೂಟ್ಯೂಬ್ ಅಲ್ಗರಿದಮ್ ಏನು ನೋಡಿ ಇವನ್ನೆಲ್ಲ ಪುಷ್ ಮಾಡ್ತಾ ಇದೆ ನಮಗೆ ಆ್ಯಂಡ್ ಬೇರೆಯವ್ರಿಗೆ ಅಂತ ಗೊತ್ತಿಲ್ಲ. 1.8 ಮಿಲಿಯನ್ ಲೈಕ್ಸು ಏನೂ ಇಲ್ಲ, ಅವ್ರು ಹಿಂಗೆ ಮಾಡಿಕೊಂಡು ಹಾಕಿದ್ದಕ್ಕೆ. ನಾವು ಏನೇನೋ ಮಾಡಾಕ್ತೀವಿ, ಬರೋದೇ ಲೈಕ್ಸ್ ನಮಗೆಲ್ಲ ಲೈಕು. ಹೋಗಿ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ಕೊಳ್ಳಿ.
ಮಕ್ಕಳಿಲ್ಲ ಅಂತ ಹೇಳಿ ಕಂಡ್ ಕಂಡ್ ದೇವ್ರಿಗೆಲ್ಲ ಹರಕೆ ಹೊತ್ಕೊಂಡು ವ್ರತ ಉಪವಾಸ ಮಾಡಿ ಹೆಂಗೋ ಒಂದು ಮಕ್ಕಳು ಪಡ್ಕೊಂಡ್ರೆ ಇವು ಮಲಗ್ ಮಲಗುತ್ತವು, ಕುಂತ್ ಕುಂತುತ್ತವೆಲ್ಲ ತಿಕ್ ತಿಕ್ಲಂಗಾಡಿ ನಮಗೂ ತಿಕ್ಲಿಡಿಸ್ತಾವೆ, ವಾಡಿಯಂಗಿಲ್ಲ ಬುಡ್. ಮಕ್ಕಳಿಲ್ಲ ಅಂತ ಹೇಳಿ ಕಂಡ್ ಕಂಡ್ ಹರಕೆ ಹೊತ್ಕೊಂಡು ವ್ರತ ಉಪವಾಸ ಮಾಡಿ ಹೆಂಗೋ ಒಂದು ಮಕ್ಕಳು ಪಡ್ಕೊಂಡ್ರೆ ಇವು ಮಲಗ್ ಮಲಗುತ್ತವು, ಕುಂತ್ ಕುಂತುತ್ತವೆಲ್ಲ ತಿಕ್ ತಿಕ್ಲಂಗಾಡಿ ನಮಗೂ ತಿಕ್ಲಿಡಿಸ್ತವೆ.
ಇದು ಓಕೆ ಗುರು, ವರ್ತ್ ಕಂಟೆಂಟ್ ಇದು. ಎಫರ್ಟ್ ಇದೆ. ಆ ಮಗುದು ಹೆವಿ ಎಫರ್ಟ್ ಇದೆ ಈ ವಿಡಿಯೋ ಮಾಡೋದಕ್ಕೆ, ಓಕೆನಾ? So maybe expect the unexpected ಅಂತ ಅವ್ರ ಅಪ್ಪ ಅಮ್ಮನಿಗೆ ಮೋಸ್ಟ್ಲಿ ಗೊತ್ತಿರಲಿಲ್ಲ ಅನ್ಸಿದ್ರೆ ಈ ಥರ ಒಂದು ಸಿಚುವೇಶನ್ ಬರ್ಬೋದು ಅಂತ ಅಂದ್ಬಿಟ್ಟು ಕ್ಲೀನಾಗಿ ಯೂಟ್ಯೂಬ್ ಲೋಗೋ ಗಿಯೋ ಎಲ್ಲ ಇರೋಂಥ ಒಂದು ಟೀ ಶರ್ಟ್ ಹಾಕ್ಬಿಟ್ಟು ಬಿಟ್ಟಿದ್ರೆ ಮಗುಗೆ ಯೂಟ್ಯೂಬ್ಗೆ ಕಂಟೆಂಟ್ ಕೊಡೋ ಥರನೇ ಒಂದು ಸೀನು ಆ್ಯಂಡ್ ಕೆಲಸ ಮಾಡಿದೆ ಮಗು. ಸೂಪರ್, ಪ್ರೂವ್ ಮಾಡ್ತಾ ಇದೆ ಯೂಟ್ಯೂಬ್ ಕಂಟೆಂಟ್ಗೆ ಕರೆಕ್ಟಾಗಿರೋ ಮಗು ಅಂತ. ಏನೋ ಬೇರೆ ಇರುತ್ತೆ ಟ್ವಿಸ್ಟು. ಉಗ್ಗರು ಕತ್ತರಿಸ್ತಾ ಇದ್ದಾರೆ. ಓ, ಕಿಕ್ಕೆ ನಿಂತ್ಗುರೋದು, ಕಿಕ್ಕು ಕ್ರೇಜಿ ಕಿಕ್ಕದು. ಎಂಥ ಕಿಕ್ಕು! ಆ್ಯಕ್ಚುಲಿ ರಿಯಲ್ ಆಗಿತ್ತು ಅನ್ಕೋತೀನಿ ಆ ಕಿಕ್ಕು. ನಿಜವಾಗ್ಲೇನ ಬಿದ್ದಿರೆ ಎಲ್ಲೆಗ್ರೋಗಿರ್ತಾನೆ ಹೇಳಿ ಆ ಹುಡುಗ. ಓ ಮೈ ಗಾಡ್, ಹುಡುಗ ಎಗ್ರೋದ್ನ ಇಲ್ವೋ, ಹುಡುಗಿ ಅಂತೂ ಹಿಂದಕ್ಕೆ ಫುಲ್ ಬೌನ್ಸ್ ಬ್ಯಾಕ್ ಕಿಕ್ಕಿಗೆ. 1.7 ಮಿಲಿಯನ್ ಲೈಕ್. ಆ ಲೈಕ್ಸ್ ಎಲ್ಲ ನೋಡ್ತಾ ಇದ್ದಾರೆ ಗೈಸ್. ನಿಜವಾಗ್ಲೂ ನನಗೆ ಏನಾಗ್ತಿದೆ ಹೇಳಿ, ಜಲಸ್ ಫೀಲ್ ಆಗ್ತಿದೆ, ಸಿಕ್ಕಾಪಟ್ಟೆ ಜಲಸ್ ಫೀಲ್ ಆಗ್ತಿದೆ. ಪೇಷನ್ಸ್ ಸ್ಪೇಸ್, ಯಾವುದೋ ಮೋಟಿವೇಶನ್ ರೀಲ್ ಬಂತಪ್ಪ. ಇಷ್ಟು ರೀಲ್ಸ್ಗೆ ಇವಾಗ ಮೋಟಿವೇಶನ್ ರೀಲ್. ಯಾರೋ ಕೆದಕ್ತಾ ಇದ್ದಾರೆ, ಸೊ ಕೆದಕ್ತಾ ಇದ್ರು ತಲೆ ಕೆಡ್ಸ್ಕೊಂಬೇಡ, ಪೇಷನ್ಸ್ ಆಗಿರೋ. ಮೀನಿಂಗ್ಫುಲ್ ಆಗಿದೆ. ಆ್ಯಂಡ್ ಇಂಥ ಮೀನಿಂಗ್ಫುಲ್ ವೀಡಿಯೋಗೆ, ರೀಲ್ಗೆ 1.4 ಮಿಲಿಯನ್ ಲೈಕ್ಸ್ ಇರೋದೇನೋ ಆಶ್ಚರ್ಯ ಅಂತ ಏನು ಅನಿಸ್ತಲ್ಲ. Okay, when I cold start my bike. ಆಹಾ ಹಾ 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 ಹಾ, ಫೀಲು ಒಳಗೆ ತನಕ ಹೋಯ್ತು ಗುರು. ಪರವಾಗಿಲ್ಲ, ಈ ರೀಲ್ ಪರವಾಗಿಲ್ಲ. ಇಂಥವಾದರೆ 3.8 ಮಿಲಿಯನ್ ಗುರು. ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಗೊತ್ತಾ ಇದು ಆ ಸೌಂಡ್ ಕೇಳೋದಕ್ಕೆ. ಗಾಡಿ ಸ್ಟಾರ್ಟ್ ಆದಾಗಲೂ ಒಂದು ಸೌಂಡ್ ಇತ್ತು, ಬಟ್ ಆ ಟ್ರಾನ್ಸಿಷನ್ ಇದೆಯಲ್ಲ ಸಿಂಹದ ಗರ್ಜನೆಗೆ ಫೀಲ್ ಆಯಿತು. ನನ್ನ ಗಾಡಿ ನೆನಪಾಯ್ತು, ಮಾಸಿ ನೆನಪಾದ್ಲು
ತಿನ್ನೋ ಟೈಮಲ್ಲಿ ತಿನ್ನಬೇಕು. ಯಾವಾಗ ನಾವು ನಾಳೆ ಬದುಕಿರ್ತೀವೋ ಇಲ್ವೋ, ಸಾಯ್ಬೇಕಾದ್ರೆ ತೃಪ್ತಿಯಾಗಿ ಸಾಯ್ಬೇಕಂತ ನಮ್ಮಮ್ಮ ಹೇಳಿದ್ದಾರೆ.
ಗುರು. ನನ್ನ ರೀಲೇ ಸಜೆಷನ್ಗೆ ಬಂತಂತೆ.
ತಿನ್ನೋ ಟೈಮಲ್ಲಿ ತಿಂತಾ ಇರ್ಬೇಕಂತ.
ನನ್ನ ರೀಲೇ ಬಂದಿದೆ ಗೈಸ್ ಸಜೆಷನ್ಗೆ. ಬಟ್ ನೋಡಿ ಅವೆಲ್ಲ ಎಷ್ಟು ಲೈಕ್ ಇತ್ತು, ನಂದು ಬರೀ 1,000 ಲೈಕ್ ಇದೆ.
ತಿನ್ನೋ ಟೈಮಲ್ಲಿ ತಿನ್ನಬೇಕು. ಯಾವಾಗ ನಾವು ನಾಳೆ ಬದುಕಿರ್ತೀವೋ ಇಲ್ವೋ.
ಮಿಲಿಯನ್ಸಲ್ಲಿ ಇದ್ದಿದ್ದು ಲೈಕ್ 1 ಮಿಲಿಯನ್ ಲೈಕು, 1,000 ಲೈಕ್ ಎಲ್ಲಿ?
Let's see who can say the worst joke.
Me being South Indian, do you know why we South Indians are like dark skinned?
Why?
Okay,
Because we used to watch Sun TV without sunscreen.
oh okay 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 okay,
Let's see who can say the worst joke.
Me being South Indian, do you know why?
ನಿಮ್ಮ ಫೇವ್ರೇಟ್ ಹೀರೋಯಿನ್ ಯಾರು?
almost 1 million like ಇದೆ.
ಕಿಪ್ಪಿ ಕೀರ್ತಿ.
ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ನಿಮ್ಮ.
ಪರವಾಗಿಲ್ಲ ಗೈಸ್, ಒಂದು ಲೆವೆಲ್ಗೆ ಒಳ್ಳೊಳ್ಳೆ ರೀಲ್ಸೇ ಬರ್ತಾ ಇದೆ. ನನಗೆ ಸ್ಟಾರ್ಟಿಂಗಲ್ಲಿ ಭಯ ಆಗಿತ್ತು. ಸ್ಟಾರ್ಟಿಂಗ್ ಒಂದು ಎರಡು ರೀಲ್ ಇತ್ತು ನೋಡಿ, ಬಡ್ಡಿ ಮಗಂದು ಹಾಕ್ಲಾ ಬೇಡವಾ, ಇದೇ ಥರ ಕಂಟಿನ್ಯೂ ಆದರೆ ಅನ್ನೋ ಥಾಟ್ ಇತ್ತು. ಬಟ್ it's okay, ಇವಾಗ ಬರ್ತಾ ಇದೆ ಒಂದು ಲೆವೆಲ್ ಕರೆಕ್ಟಾಗಿ. ಆ್ಯಂಡ್ ಯಾವುದನ್ನು ಸ್ಕಿಪ್ ಮಾಡ್ತಾ ಇಲ್ಲ ನಾನು ನಂಬಿ please please. Example of the peak of male ego, how I saw her before, how I see her now. ಡೀಪಾಗಿತ್ತು, ಡೀಪಾಗಿತ್ತಿದು, ಡೀಪಾಗಿತ್ತು, ಡೀಪಾಗಿತ್ತು. ಫೇಲ್ಯೂರ್ ಆಗಿ ಲವ್ವಲ್ಲಿ ಬಿದ್ದು ಫೇಲ್ಯೂರ್ ಆಗಿರ್ತಾರಲ್ಲ, ಅವ್ರಿಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತಿದ್ದು. ಜಾಸ್ತಿ ಅದ್ರ ಬಗ್ಗೆ ಹೋಗೋದು ಬೇಡ. ಇವಾಗ ನಾವು ಬೇರೆ ಟೈಪ್ ಆಫ್ ಕಂಟೆಂಟ್ನ ಹುಡುಕ್ತಾ ಇದ್ದೀವಿ.
मेरा फोन कट मत करो, तेरा बहुत नाटक हुआ।
Safety first.
Shit, I am so sorry, I am so sorry, मेरा ध्यान नहीं सो सॉरी।
हाँ ठीक है ठीक है ठीक है, सेफ है ना? हाँ सेफ है ना?
ಸೇಫೆ ಸೇಫೆ. ಎಣ್ಣೆನಾ? ಎಕ್ಸ್ಪೆಕ್ಟೆಡ್ ಗುರು, ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್. ಸೇಫೇನಾ ಸೇಫೇನಾ ಅಂತ ಕೇಳಿದಾಗಲೇ ಎಕ್ಸ್ಪೆಕ್ಟೆಡ್ ಅದು.
तेरा बहुत नाटक हुआ। Shit, I am so sorry, I am so sorry, मेरा ध्यान नहीं
bottles ಎಲ್ಲ ಸೇಫ್ ಆಗಿದೆ ಅಂತ
हाँ ठीक है ठीक है ठीक है,
ಎಕ್ಸ್ಪೆಕ್ಟೆಡ್.
सो सॉरी।
सेफ है ना? हाँ सेफ है ना?
ಇಲ್ಲೇ ಗೊತ್ತಾಗ್ಬಿಡ್ತು. ಆಮೇಲೆ ನೆಕ್ಸ್ಟ್ ಸೌಂಡ್ ಬಂದಿದ್ದು, ನಿಮ್ಮ ಹುಡುಗ ಎಷ್ಟು ಲಾಯಲ್ ಆಗಿರಬೇಕು ಇಷ್ಟು. ಓಕೆ ಓಕೆ ಗೈಸ್, ಅಂತ ಏನು ಬರ್ತಾ ಇಲ್ಲ reels.
Everything is temporary, but my girlfriend is pregnant.
Oh sorry, pregnant.
<laughs> No, sorry, sorry. This is my permanent. <laughs> Everything is temporary,
ಪರ್ಮನೆಂಟ್ಗೆ pregnant ಅನ್ನ. Okay okay guys, ನಿಜವಾಗ್ಲೂ ಅಲ್ಲಿ ಮೇಲೆ ಪರ್ಮನೆಂಟ್ ಅಂತ ಇರೋದು ನಾನು ಪ್ರೆಗ್ನೆಂಟ್ ಅಂತಲೇ ಓದಿದೆ. ಓ ಸಾರಿ ಪರ್ಮನೆಂಟ್ ಅಂತ ಇದೆ, ಓ ಸಾರಿ ಪ್ರೆಗ್ನೆಂಟ್ ಅಂತ ಓದಿದೆ ನಾನು.
but my girlfriend is pregnant.
Google Maps
Keep going straight for 100 meters.
ಇದು ಎಕ್ಸಾಕ್ಟ್ಲಿ ನಿನ್ನೆ ನನಗೆ ಸಿಚುವೇಶನ್ ಈ ಸೀನ್ ಬಂತು ನನಗೆ. ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಹೋಗಿ ಯಾರ್ದು ತೋಟದೊಳಗೆ ತೊಗೊಂಡೋಗಿ ಬಿಟ್ಬಿಟ್ಟಿತ್ತು.
Keep going straight for
ಇದು ಎಲ್ಲೆಲ್ಲಿ ತೋರಿಸ್ತೈತೆ ಗುರು ನಿಜವಾಗ್ಲೂ ಇಲ್ಲಿ ಯಾವ್ದಾರು ಗುರು? ಗೂಗಲ್ ಮ್ಯಾಪ್ನ ಜಾಸ್ತಿ ನಂಬ್ಕೋತಾ ಇದ್ದೀನಿ ನಾನು. ಎಲ್ಲೆಲ್ಲ ತೊಗೊಂಬಂದು ನಿಲ್ಲಿಸ್ತೈತಲ್ಲ ಗುರು. ಅಜ್ಜಿ ಇಲ್ಲೇ ತೋರಿಸ್ತೈತಲ್ಲ ಗುರು, ಇಲ್ಲಿ ರೋಡೇ ಇಲ್ಲ. ಹಿಂಗೋಗಿ ಹಂಗೋಗಿ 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 ಹಂಗೆ ಹೋಗ್ಬೇಕಂತೆ ಹೆಂಗೋ. ಅಯ್ಯೋ ಇದ್ರ ಅಜ್ಜಿ ಯಾವ್ದು ತೋಟದೊಳಗೆ ನುಗ್ತಾ ಇದ್ದೀನಿ ನಾನು. ಇಲ್ಲಿ ಎದುರುಗಡೆ ಕಾಣ್ತಿದ್ಯಾ ನಿಮಗೆ? ಹೂವು ಬೆಳೆದಿದ್ದಾರೆ, ಯಾವುದೋ ತೋಟ ಇದು. Google, what is this? Taking me to someone's ತೋಟ.
100 meters.
ಕ್ಲೀನಾಗಿ ರಿಲೇಟೇಬಲ್ ನನಗೆ, ಡೌಟೇ ಇಲ್ಲ. ಗೂಗಲ್ ಹಿಂಗೇನೆ. Is it even love if you aren't having filtered coconut water together? Filtered coconut water together. Okay, coconut ವಾಟರ್ಗೆ ಒಂದು ಸ್ಟ್ರಾ ಇದೆ, ಹುಡುಗಿ ಬಾಯಲ್ಲಿ ಇದೆ ಆ ಸ್ಟ್ರಾ, ಆ್ಯಂಡ್ ಹುಡುಗಿ ಬಾಯಿಗೆ ಒಂದು ಸ್ಟ್ರಾ ಹಾಕ್ಬಿಟ್ಟು ಇವನು ಕುಡಿತಾನೆ. ಓಕೆ, ಸೊ ಇವ್ರು ಇದನ್ನು ಅದನ್ನೇ ರೆಪ್ಲಿಕೇಟ್ ಮಾಡ್ತಾವ್ರೆ.
This type of friend I need in life.
No relationship. No emotions.
No emotions.
Just sex.
Whatever happens, we stay friends.
Swear.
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 Beep ತೋರಿಸಿಲ್ಲ. ಓ ತೋರಿಸಿಲ್ಲ, ನಾನು ಬರುತ್ತೆ ಅದು, ನಾನು ಬೀಪ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಏನಾದ್ರು ನೆಕ್ಸ್ಟ್ ತೋರಿಸ್ತಾರೆ ಅಂತ, ಏನೋ ತೋರಿಸಿಲ್ಲ. ಓಕೆ, ಸ್ವಲ್ಪ ಅವಾಗ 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 ಟ್ರ್ಯಾಕ್ ಬಿಡ್ತಾ ಇದೆ.
आपकी मर्जी है, मुंह से या हाथ से।
Vanakkam sir.
हाँ।
How may I help you?
Bro is not surviving in South India.
मुंह से या हाथ से।
Going to Goa with wife be like. ತಿರ್ಗಂಗಿಲ್ಲ, ಅದ್ ಕಡೆ ಇದ್ ಕಡೆ ನೋಡಂಗಿಲ್ಲ, ಏನೂ ಮಾಡಂಗಿಲ್ಲ. ಮದುವೆಗೆ ಮುಂಚೆ ಹೋಗ್ಬಿಡ್ಬೇಕು ಗೈಸ್. ಗೋವಾಗೆ ಹೋಗೋದಾಗಿರ್ಬೋದು, ಬ್ಯಾಂಕಾಕ್ ಹೋಗೋದಾಗಿರ್ಬೋದು, ಎಲ್ಲ ಮದುವೆಗೆ ಮುಂಚೆ ಹೋಗ್ಬಿಟ್ಟು ಬಂದ್ಬಿಡ್ಬೇಕು. ಅದಾದಮೇಲೆ ಹೋಗೋಕೆ ಹೋದರೆ ಹಿಂಗೆ ಸೀನು. ಕುದುರೆಗೆ ಕಣ್ಣು ಕಟ್ತಾರಲ್ಲ, ಹತ್ತು ಕಡೆ ಇದ್ ಕಡೆ ಏನು ನೋಡಬಾರ್ದು, ಬರೀ ಮುಂದೆ ಅದ್ರ ದೃಷ್ಟಿ ಇರಬೇಕು ಅಂತ ಹಾಗೆ ಕಟ್ಟಿರಲ್ಲ ಅಷ್ಟೇ. ಬಟ್ ಕಣ್ಣು ಆಡಿಸ್ಬಿಟ್ರೆ ಪಕ್ಕದಲ್ಲಿ ಗೊತ್ತಾಗ್ಬಿಡುತ್ತೆ ಯಾವ ಸೈಡಲ್ಲಿ ನೀನು ಲೆಫ್ಟರ್ ನಿಂತಿರಲಿ ರೈಟರ್ ನಿಂತಿರಲಿ, ಸಾರಿ ಉಲ್ಟಾ ಹೇಳಿದೆ ಅನ್ಸುತ್ತೆ, ಲೆಫ್ಟರ್ ನಿಂತಿರಲಿ ರೈಟರ್ ನಿಂತಿರಲಿ, ಬಟ್ ಹುಡುಗಿರಿಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಕಣ್ಣಿಗೆ ಹಿಂಗೆ ಆಡಿಸ್ದಾಗಲೇ. ಲೆಫ್ಟಲ್ಲಿ ನಿಂತಿದ್ರೆ ರೈಟಿಗೆ ಏನಾರು ಆಡಿಸೋ ರೈಟ್ಗೂ ಗೊತ್ತಾಗ್ಬಿಡುತ್ತೆ, ಲೆಫ್ಟಿಗಂತೂ ಆಡ್ಸಂಗಿಲ್ಲ, ಧೈರ್ಯನೂ ಬರಲ್ಲ.
क्या हुआ इतना स्ट्रेस में क्यों है तू?
बॉल स्विंग हो रहा है यार।
चड्डी क्यों नहीं पहनता फिर?
ಹಾಂ, ಏನದು?
क्या हुआ?
When she has zero cricket knowledge.
Ball swing हो रहा है यार।
चड्डी क्यों नहीं पहनता फिर?
ಓಕೆ, ಇದು ಅರ್ಥ ಸ್ವಲ್ಪ ಡೀಪ್ ಆಗಿತ್ತು ಅನ್ಸುತ್ತೆ. ನನಗೂ ಅಷ್ಟೊಂದು ಕ್ರಿಕೆಟ್ ನಾಲೆಜ್ ಇಲ್ಲ ಗೈಸ್, ಸೊ ಅದಕ್ಕೋಸ್ಕರ ನನಗೂ ಇದು ಅರ್ಥ ಆಗಲಿಲ್ಲ. ನಾನು ಕ್ರಿಕೆಟ್ ಅಷ್ಟೊಂದು ನೋಡಲ್ಲ.
बोलो भाई, कैसा कट करना है? ये मेरा दोस्त अब्दुल है, इसके ऐसा कट चाहिए, ठीक है? पैंट को लो। अरे मादर चो। बोलो भाई, कैसा कट करना है? ये मेरा दोस्त अब्दुल है, इसके ऐसा कट
ಅರ್ಥ ಆಯ್ತು.
वो देख यार, सोसाइटी का सत्यानाश कर दिया इन्होंने।
गंद पाया साले ने।
मैं किए।
ಓ ಹೋ ಹೋ ಹೋ, ಏನು ಎಲ್ಲರೂ ಬರೀ ಹಂಪೆಗರ್ಸ್ಕೊಂಡು ಬ್ಯಾಗ್ ಒಳಗೆ ತುಂಬ್ಕೊಂಡು ಹೋಗ್ತಿರೋರೇ ಕಾಣ್ತಾ ಇದ್ದಾರೆ ಎಲ್ಲರೂ. ಇನ್ನೊಬ್ಬರನ್ನ ಟಾಂಟ್ ಮಾಡ್ತಿದ್ದಾರೆ, ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇವ್ರೇನು ಮಾಡ್ತಿದ್ದಾರೆ, ಇವರು ಅದೇ ನಶೆ ಮಾಡಕ್ಕೆ ಹೋಯ್ತಾವ್ರೆ ಅಂತ ಮಾಡಿದ್ದಾರೆ. ಓಕೆ, ಇವಕ್ಕೆಲ್ಲ ನೋಡಿ 1.3 ಮಿಲಿಯನ್ ಲೈಕ್ಸು. ನೆಕ್ಸ್ಟ್ ಇದೇ ಕಂಟೆಂಟು ಇದೇ ಟೈಪಲ್ಲಿ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ನ ಮಾಡಬೇಕು, ಬಿ ಬರ್ಬೋದೇನೋ. Husband never do this to your wife. Guys, ನಾನೇನೋ ಮಾತಾಡ್ಕೊಂಡು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಏನಾಯಿತು? ಇನ್ನೊಂದ್ಸರಿ ನೋಡಬೇಕು. ಓ, ಚಾಕುನಲ್ಲಿ ಹೆಂಡ್ತಿಗೆ ಚುಚ್ಚೋದಕ್ಕೆ ಹೋದ. ಇವೆಲ್ಲ ಮಾಡಬಾರ್ದು. ಅದಕ್ಕೆ 1.1 ಮಿಲಿಯನ್ ಲೈಕ್ಸು. ಓಕೆ, ಬಿದ್ದಿದ್ದು ಹೋದೇ ತಪ್ಪಿಲ್ಲ ಬಿಡಿ, ತಪ್ಪಿಲ್ಲ. ಇಂಥ ಆಟಗಳೆಲ್ಲ ಹೆಂಡ್ತಿ ಜೊತೆ ಆಡಿದ್ರೆ ಗರ್ಲ್ ಫ್ರೆಂಡೇ ಬಿಡಲ್ಲ, ಇನ್ನು ಹೆಂಡ್ತಿ ಬಿಡ್ತಾರ.
ರವಿ ಬಾಲ್ ಎಲ್ಲಿ ರವಿ?
ಏನ್ ಬಾಲು?
ಬಾಲ್.
ಇದು ನೋಡಿ, ನಿಮ್ ಬಂದಿತ್ತು ಸಜೆಷನ್ ನನಗೆ.
ರವಿ ಬಾಲ್ ಎಲ್ಲಿ?
ಬಂದಿತ್ತು. ಫ್ಯಾಮಿಲಿಯವರೆಲ್ಲ ಅಕ್ಕಪಕ್ಕದಲ್ಲಿದ್ದಾರೆ, ಅವ್ರೇನು ಅನ್ಕೊಳ್ಳಿಲ್ವಾ? When you finally meet her offline.
वो करूंगा, मुंह लटका के खड़ा है तब से।
बोल ले कुछ अब।
एक सेकंड, मम्मी का कॉल आ रहा है एक बार।
ಗೈಸ್, ಇದು ಮತ್ತೆ ಓಕೆ, ಇದಕ್ಕೆ ಎಂಡ್ ಮಾಡೋಣ, ಓಕೆನಾ? ಇದು this will be my last reaction, last reel reaction. But first ಬಂತು ನೋಡಿ, ಅದೇನೋ ಬಂತು ಅನ್ಸು, ಫಸ್ಟಲ್ಲೇ ಬಂತು, ಫಸ್ಟೋ ಸೆಕೆಂಡಲ್ಲೋ ಬಂತು. ಚಾಟಲ್ಲಿ ಏನೇನು ಹೇಳ್ತಿರೋ ಅದೆಲ್ಲ ಲೈವಲ್ಲಿ ಸಿಕ್ತಾಗ ಮಾಡೋದು ಅಂತ ಏನೋ ಬಂತಲ್ಲ, ಅದು ಒನ್ ಟೈಪ್ ಒನ್ ಇದರಲ್ಲಿತ್ತು, ಒನ್ ಆ್ಯಂಗಲಲ್ಲಿ, ಇದು ಅದರ ಆಪೋಸಿಟ್ ಆ್ಯಂಗಲ್, ಡಮ್ಮಿ ಅದು ಅಂತ ಅಷ್ಟೇ. ಸೊ ಎನಿವೆ, ಇದಿಷ್ಟು ನನ್ನ ಫೀಡಲ್ಲಿ ಬರುವಂತಹ ಒಂದು ಡೇರಿಂಗಾಗಿ ತೋರಿಸಿದ್ದೀನಿ ನಾನು, ಯಾವುದನ್ನು ಸ್ಕಿಪ್ ಮಾಡ್ತಾರೆ. ನೆಕ್ಸ್ಟು ಇದ್ರ ಮೇಲೆ ಜಾಸ್ತಿ ಒಳ್ಳೆ ರೆಸ್ಪಾನ್ಸ್ ಬಂತು, ಒಳ್ಳೆ ಲೈಕ್ಸು ಕಮೆಂಟ್ಸು ಬಂತು ಅಂತ ಹೇಳಿದ್ರೆ ನನ್ನ ಮೇನ್ ಅಕೌಂಟು ಅದು ಏನಾರು ಆಗಲಿ, ಅವನ ಅಜ್ಜಿ ಮಾನಿಟೈಸ್ ಆಗಿಲ್ಲ ಯಾರು ಪರವಾಗಿಲ್ಲ, ಏನಾರು ಬರಲಿ, ಮ್ಯೂಸಿಕ್ ಆಗಿಬಿಟ್ಟು ಯಾವುದೇ ಕಂಟೆಂಟ್ ಬರಲಿ, ಅದನ್ನು ನಾನು ರಿಯಾಕ್ಟ್ ಮಾಡ್ತೀನಿ. ರ್ಯಾಂಡಮ್ ಆಗಿ ಸ್ಕ್ರಾಲ್ ಮಾಡಿಬಿಟ್ಟು ರೀಲ್ಸ್ನ ಯಾವ್ಯಾವ ಥರದ ರೀಲ್ಸು ನನಗೆ ಸಜೆಷನಿಗೆ ಬರುತ್ತೆ ಅಂತ ಅಂದ್ಬಿಟ್ಟು, ಓಕೆನಾ? Bye, take care, see you.